ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 start ಆಗಿ 80 ದಿನ ಆಗಿದೆ ಗುರು. 80 ದಿನದಲ್ಲಿ ಅವ್ರವ್ರ ಪರ್ಫಾರ್ಮೆನ್ಸ್ ಯಾವ್ಯಾವ ರೀತಿ ಇದೆ ಮತ್ತೆ ಯಾರು ಟಾಪ್ 5 ಬರ್ಬೋದು, ಬಿಗ್ ಬಾಸ್ ಸೀಸನ್ 11 ಫಿನಾಲೆಗೆ ಟಾಪ್ 5 contestants ಯಾರು ಬರ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವಾಗ ನಮ್ಮ Nikhil Talks YouTube channel ನಲ್ಲಿ ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದಿರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಗುರು, ಇವಾಗ 80 ದಿನ ಆಟ ಮುಗ್ದಿದೆ. ಸೆಪ್ಟೆಂಬರ್ 29ಕ್ಕೆ ಬಿಗ್ ಬಾಸ್ ಶುರು ಆಗಿದ್ದು ಇಲ್ಲಿಗೆ ಕರೆಕ್ಟ್ ಆಗಿ 80 ದಿನ ಆಗಿದೆ. ಇವತ್ತು ಡಿಸೆಂಬರ್ 17, ಕರೆಕ್ಟ್ ಆಗಿ 80 ದಿನ ಆಗಿದೆ. ಇಲ್ಲಿವರೆಗೆ ಯಾರ್ಯಾರ ಪರ್ಫಾರ್ಮೆನ್ಸ್ ಯಾವ್ಯಾವ ರೀತಿ ಇತ್ತು, ಇವಾಗ ಬಿಗ್ ಬಾಸ್ ಮನೇಲಿ ಇರೋದು ಟೋಟಲಿ 10 ಜನ ಇದ್ದಾರೆ. ಅದ್ರಲ್ಲಿ ಯಾರು ಟಾಪ್ 5 ಬರ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತೆ ಯಾರ್ಯಾರಿಗೆ ಜಾಸ್ತಿ ಫ್ಯಾನ್ ಬೇಸ್ ಇದೆ, ಇವರಂತೂ ಪಕ್ಕ ಬಂದೇ ಬರ್ತಾರೆ. ಮತ್ತೆ ಯಾರ್ಯಾರಿಗೆ ಆಪರ್ಚುನಿಟಿ ಇದೆ ಟಾಪ್ 5 ಬರಕ್ಕೆ, ಯಾರು ಒಂಥರ 6th 7th place ಅಲ್ಲಿ ಇದಾರೆ ಅವ್ರು ಇನ್ನು 40 ದಿನ ಆಟ ಬಾಕಿ ಇದೆ ಗುರು. ಯಾಕಂದ್ರೆ ಇವಾಗ 80 ದಿನ ಆಗಿದೆ, ಇನ್ನು 40 ದಿನ ಆಟ ಬಾಕಿ ಇದೆ ಗುರು. ಯಾಕಂದ್ರೆ ಇವಾಗ 80 ದಿನ ಆಗಿದೆ. ಇವಾಗ 4 ಜನ ಮನೆಗೆ ಹೋಗ್ಬೇಕು ಆಕ್ಚುಲಿ. ಇವಾಗ 4 ಜನ ಎಲಿಮಿನೇಟ್ ಆಗ್ಬೇಕು ಬಿಗ್ ಬಾಸ್ ಸೀಸನ್ 11 ಫಿನಾಲೆಕ್ಕಿಂತ ಮೊದಲು 4 ಜನ ಎಲಿಮಿನೇಟ್ ಆಗ್ಬೇಕು. ಅದಕ್ಕೆ 4 ಜನ ಎಲಿಮಿನೇಟ್ ಆಗಕ್ಕೆ 4 ವಾರ ಅಂತ ಇಟ್ಕೊಳ್ಳಿ. 4 ವಾರದಲ್ಲಿ 4 ಜನ ಎಲಿಮಿನೇಟ್ ಆಗ್ತಾರೆ. ಇನ್ನು 6 ಜನ ಮಿಕ್ಕಿರ್ತಾರೆ. 6 ಜನದಲ್ಲಿ ಲಾಸ್ಟ್ ವೀಕ್ ಅಂದ್ರೆ ಬಿಗ್ ಬಾಸ್ ಸೀಸನ್ 11 ಫಿನಾಲೆಕ್ಕಿಂತ ಮುಂಚೆ ಒಂದ್ ವಾರದಲ್ಲಿ ಮಧ್ಯದಲ್ಲಿ ಒಂದು ಎಲಿಮಿನೇಷನ್ ಆಗುತ್ತೆ. 6 ಜನ ಇರೋರು 5 ಜನ ಆಗ್ತಾರೆ, 5 ಜನ ಫಿನಾಲೆಗೆ ಬಂದು ಕುತ್ಕೊಂತಾರೆ. ಇವಾಗ ಆ 4 ಜನ ಯಾರ್ಯಾರು ಡೇಂಜರ್ ಝೋನ್ ಅಲ್ಲಿ ಇದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವಾಗ ನೋಡ್ತಾ ಹೋದ್ರೆ aishwarya ಅವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಫಿಸಿಕಲ್ ಟಾಸ್ಕ್ ಅಲ್ಲಿ ಅಷ್ಟೇನಿಲ್ಲ, ಮತ್ತೆ ಜಾಸ್ತಿ ಎಂಟರ್ಟೈನ್ಮೆಂಟು ಏನು ಕೊಟ್ಟಿಲ್ಲ. ಇವಾಗ ಇವಾಗ ಎಲ್ಲರನ್ನು ಎದುರಾಕೊಂಡಿದ್ದಾರೆ. ಇವಾಗ trivikram ಎದುರಾಕೊಂಡಿದ್ದಾರೆ, bhavyagowda ಅವ್ರನ್ನ ಎದುರು ಹಾಕೊಂಡಿದ್ದಾರೆ, ಮಂಜಣ್ಣನ ಎದುರು ಹಾಕೊಂಡಿದ್ದಾರೆ, 3 ಜನನ ಎದುರಾಕೊಂಡಿದ್ದಾರೆ. ಇವಾಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 3 ಜನನ ಎದುರಾಕೊಂಡಿದ್ದಾರೆ aishwarya ಅವರು. ಅದಕ್ಕೋಸ್ಕರ ಅವ್ರು ಈಗೀಗ ಅವ್ರ ಆಟ ಅಂದ್ರೆ ಬೇರೆಯವ್ರ ಮೇಲೆ ಒಂಥರ ಅಗ್ರೆಷನ್ ತೋರ್ಸ್ಕೊಂಡ್ ಆಡ್ತಿರೋದ್ರಿಂದ ಇಲ್ಲಿವರೆಗೂ ಅವ್ರು ಆತರ ಅಗ್ರೆಷನ್ ಎಲ್ಲೂ ಇರ್ಲಿಲ್ಲ, ಜಾಸ್ತಿ ಆಟನೂ ಏನು ಇರ್ಲಿಲ್ಲ, ಇವಾಗ್ಲೂ ಕೂಡ ಆಟನೂ ಏನು ಇಲ್ಲ, ಫ್ಯಾನ್ ಬೇಸು ಜಾಸ್ತಿ ಇಲ್ಲ. ಆದ್ರೆ ಈ ತರ ಅಗ್ರೆಷನ್ ತೋರ್ಸೋದ್ರಿಂದ ಬಿಗ್ ಬಾಸ್ ಟೀಮಿಗೆ ಈ ತರ ಕಂಟೆಂಟ್ ಕೊಡೋರ್ ಬೇಕು, ಅಂದ್ರೆ ಜಗಳ ಆಡೋರ್ ಬೇಕು. ಅಂದ್ರೆ ಈ ತರ ಒಂಥರ ಜಗಳ ಆಡೋರು, ಕಂಟೆಂಟ್ ಕೊಡೋರು, ಈ ತರ ಇರೋರ್ ಬೇಕು. ಆದ್ರೂ ಕೂಡ ಇಟ್ಕೊಂಡ್ರು ಇಟ್ಕೊಬೋದು. dhanrajachar ಅವ್ರದ್ದು ಕೂಡ ಜಾಸ್ತಿ ಏನು ಎಂಟರ್ಟೈನ್ಮೆಂಟ್ ಇಲ್ಲ, ಬರೇ hanumantha ಣ್ಣನ ಜೊತೆಗೆ ಬರೇ ಮಾತಾಡೋದಾಗಿದೆ, ಎಂಟರ್ಟೈನ್ಮೆಂಟ್ ಎಲ್ಲೂ ಕೊಡ್ತಿಲ್ಲ. ಅವರು ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ. ಮತ್ತೆ rajat ಅವ್ರದ್ದು ತುಂಬಾ ದುರಹಂಕಾರ ಮಾತುಗಳು. ಅವ್ರು ಆಟ ಆಡ್ತಿರೋದಂತೂ ಚೆನ್ನಾಗ್ ಆಡ್ತಿದ್ದಾರೆ, ಫಿಸಿಕಲ್ ಟಾಸ್ಕ್ ಅಲ್ಲಿ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ. ಆದ್ರೆ ಅವರ ದುರಹಂಕಾರ ಮಾತುಗಳಿಂದಾನೇ ಅವರೆಲ್ಲ ಅವ್ರ ಆಟನ ಹಾಳ್ ಮಾಡ್ಕೊಂತಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ, ಆದ್ರೆ ಯಾಕೆ ಅಷ್ಟೊಂದು ಮಾತು, ದುರಹಂಕಾರದ ಮಾತು, ನಾನೊಬ್ನೇ ನಾನೇ ಎಲ್ಲ, ಅದೆಲ್ಲ ಅವಶ್ಯಕತೆ ಇರ್ಲಿಲ್ಲ. ತಾಯ್ತಾ ಕಟ್ಸ್ಬಿಡ್ತೀನಿ ಎಲ್ರಿಗೂ, ಅದೆಲ್ಲ ತುಂಬಾ ಆಯ್ತು. ಇವಾಗ ಹಂಗ ಅಂದಾಗ ಅವ್ರು ಫಸ್ಟ್ ಡೇ ಇಂದ ಆಡ್ಕೊಂಡ್ ಬಂದಿರೋರು ಬಿಗ್ ಬಾಸ್, ಇವ್ರು 40 ದಿನ ಆಮೇಲೆ ಬಂದಿರೋರು, ಅವ್ರಿಗೆ ಹೆಂಗ್ ಅನ್ಸ್ಬೇಕು ಗುರು, ನೀನ್ ಈಗೀಗ್ ಬಂದಿದ್ಯಾ, 50 ದಿನ ಆಮೇಲೆ ಬಂದಿದ್ಯಾ, ನಾವು ಫಸ್ಟ್ ಇಂದ ಆಡ್ಕೊಂಡ್ ಬಂದಿದೀವಿ, ಎಲ್ಲರಿಗೂ ತಾಯ್ತ ಕಟ್ಸ್ಬಿಡ್ತೀನಿ ಅಂತ ಅಂದ್ರೆ ಅವರಿಗೂ ಸಿಟ್ ಬಂದೇ ಬರುತ್ತೆ, ಟ್ರಿಗರ್ ಆಗೇ ಆಗುತ್ತೆ, ಬಂದೇ ಬರುತ್ತೆ ಜಗಳಕ್ಕೆ. ಏನು ನೀನು ತಾಯ್ತ ಕಟ್ಸ್ಬಿಡ್ತೀಯಾ, ನಾವ್ ಅದಕ್ಕೆಲ್ಲ ಎದುರ್ಕೊಳಲ್ಲ ಅಂತ ಅಂದೇ ಅಂತಾರೆ. ಇದು ತುಂಬಾ ಓವರ್ ಆಯ್ತು, ನನಗೊಬ್ನಿಗೆ ಬರೋದು ಆಟ ಆಡಕ್ಕೆ ಅನ್ನೋದು ತುಂಬಾ ಒಂಥರ ಓವರ್ ಆಯ್ತು ಅಂತಾನೆ ಹೇಳ್ಬೋದು. ಅದರಿಂದ ಬೇಗ ಹೊರಗೋದು ಹೋಗ್ಬೋದು, ದುರಾಂಕಾರ ಮಾತುಗಳಿಂದಾನೇ ಎಲ್ಲ ಮನೆಗೆ ಹೋಗ್ಬೋದು ಅಂತ ನನಗ್ ಅನ್ಸ್ತಿದೆ. ಜನರು ಯಾವ ರೀತಿ ತಗೊಂತಾರೋ, ಅವ್ರಿಗೆ ಯಾವ ರೀತಿ ಓಟ್ ಹಾಕ್ತಾರೋ ಅನ್ನೋದು ಹೇಳಕ್ ಆಗಲ್ಲ. ಅದೇ ನನಗೆ ಆ ತರ ಅನ್ಸ್ತಿದೆ. ಅಂದ್ರೆ ಎಲ್ಲದಲ್ಲೂ ಕ್ಲಾರಿಟಿ ಇದಾರೆ, ಅದೇ ಇದೊಂದು ಮಾತು ಹಿಡ್ತದಲ್ಲಿ ಹಿಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಅವರಿಗೂ ಒಳ್ಳೇದಾಗುತ್ತೆ, ಅವ್ರ ಆಟಕ್ಕೂ ಒಳ್ಳೇದಾಗುತ್ತೆ, ಅವ್ರ ಫಿನಾಲೆಗೂ ಎಂಟ್ರಿ ಕೊಟ್ರು ಕೊಟ್ಬಿಡ್ಬೋದು. ಈ ತರ ಮಾತುಗಳಿಂದಾನೇ ಎಲ್ಲೋ ಹಾಳ್ ಮಾಡ್ಕೊಂತಿದ್ದಾರೆ ಅಂತ ನನಗನ್ಸ್ತಿದೆ. ನೋಡೋಣ. ಮತ್ತೆ gowthami jadhav ಅವರು, gowthami ಅವರು ಇಷ್ಟ ದಿನ ಪಾಸಿಟಿವ್ ಪಾಸಿಟಿವ್ ಅಂತ ಅನ್ಕೊಂಡಿದ್ಲು, ಈಗೀಗ ಅವ್ರ ಆಟನ ಶುರು ಮಾಡ್ಕೊಂಡಿದ್ದಾರೆ. rajat ಅವ್ರನ್ನ ಎದುರಾಕೊಂಡಿದ್ದಾರೆ ಆಲ್ರೆಡಿ. ಮತ್ತೆ ಮಂಜಣ್ಣಗೆ ಲಾಸ್ಟ್ ವೀಕ್ ಅಂತೂ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಆ ತರ ಎಲ್ಲ ನಿಮ್ ಫ್ರೆಂಡ್ಶಿಪ್ ಅಂದ್ರೆ ನಾನು ಇಟ್ಕೊಳೋದೇ ಇಲ್ಲ ಅದು ಇದು ಅಂತ ಈಗೀಗ ಓಪನ್ ಅಪ್ ಆಗ್ತಿದ್ದಾರೆ. ಅವರು ಒಂಥರ ಡೇಂಜರ್ ಝೋನ್ ಅಲ್ಲಿ ಇದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಈಗೀಗ ಓಪನ್ ಆಗ್ತಿದ್ದಾರೆ ಎಲ್ಲರ ಮೇಲೂ. ನನ್ನ ಆಟ ನಾನು ಆಡ್ಕೊಂತೀನಿ, ನೀವ್ಯಾರು, ನೀವ್ ಯಾಕೆ ಬಂದ್ಬಿಟ್ಟು ನನ್ನ ಓವರ್ಲ್ಯಾಪ್ ಮಾಡ್ತಿದ್ದೀರಾ ಅಂತ ಈಗೀಗ ಶುರು ಮಾಡ್ಕೊಂಡಿರೋದ್ರಿಂದ ಅವರಿಗೂ ಒಂಥರ ಇವಾಗ ಇವಾಗ ಆಟ ಶುರು ಆಗ್ತಿರೋದ್ರಿಂದ, ಮುಂಚೆಯಿಂದಾನೇ ಇದನ್ನ ಆಡ್ಕೊಂಡ್ ಬಂದಿದ್ರೆ ಇನ್ನು ಪ್ಲಸ್ ಆಗಿರೋದು, ಇವಾಗ ಇವಾಗ ಶುರು ಆಗ್ತಿರೋದ್ರಿಂದ ಅವರು 6th ಅಥವಾ 7th ಅಥವಾ 8th place ಅಲ್ಲಿ ಬರ್ಬೋದು ಅಂತ ನನಗೆ ಅನ್ಸ್ತಿದೆ. ಮತ್ತೆ chaitra ಅವ್ರದ್ದು, ಅವ್ರೇನ್ ಜಾಸ್ತಿ ಆಟ ಆಡಲ್ಲ, ಬರೇ ಉಸ್ತುವಾರಿ ಮಾಡ್ಕೊಂಡಿರ್ತಾರೆ. ಅವ್ರದ್ದು ಆಟ ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲ, ಮತ್ತೆ ಅಷ್ಟೊಂದೇನ್ ಎಂಟರ್ಟೈನ್ಮೆಂಟ್ ಇಲ್ಲ ಅವ್ರ ಕಡೆಯಿಂದ. ಅವರು ಕೂಡ ಇನ್ನೊಂದ್ 2-3 ವಾರದಲ್ಲಿ ಮನೆಗೆ ಹೋಗ್ಬೋದು ಅಂತ ಅನ್ಕೊಂತಿದೀನಿ. ಯಾಕಂದ್ರೆ ಇವಾಗ aishwarya ಮತ್ತೆ chaitra ಅವ್ರ ಪರ್ಫಾರ್ಮೆನ್ಸ್ ಅಷ್ಟೊಂದೇನ್ ಚೆನ್ನಾಗಿಲ್ಲ. ಇವಾಗಿರೋ ಬಿಗ್ ಬಾಸ್ ಮನೇಲಿರೋ ಕಂಟೆಸ್ಟೆಂಟ್ ಗಳ ಪೈಕಿ ಇವರಿಬ್ರು ಪರ್ಫಾರ್ಮೆನ್ಸ್ ಅಷ್ಟೊಂದೇನ್ ಚೆನ್ನಾಗಿಲ್ಲ. ಇವರಿಬ್ರೇ ಫಸ್ಟ್ ಮನೆಯಿಂದ ಹೊರಗೆ ಹೋಗ್ಬೋದು ಅಂತ ನನಗ್ ಅನ್ಸ್ತಿದೆ. ನೋಡೋಣ. ಮತ್ತೆ ಇವಾಗ ಟಾಪ್ 6 ಅಲ್ಲಿ ಯಾರ್ಯಾರು ಬರ್ಬೋದು ಅಂದ್ರೆ, ಅತಿ ಹೆಚ್ಚು ಫ್ಯಾನ್ಸ್ ಇರೋದು trivikram ಅವರಂತೂ ಬಂದೇ ಬರ್ತಾರೆ ಟಾಪ್ 5ಗೆ. ತುಂಬಾ ಫ್ಯಾನ್ ಬೇಸ್ ಇದೆ ಅವ್ರಿಗಂತೂ. ಮತ್ತೆ ಅವ್ರು ಈಗೀಗ ಸಖತ್ತಾಗಿ ಆಡ್ತಿದ್ದಾರೆ. ಫಿಸಿಕಲ್ ಟಾಸ್ಕ್ ಅಂತೂ ಫಸ್ಟ್ ಇಂದಾನು ಚೆನ್ನಾಗ್ ಆಡ್ತಿದ್ದಾರೆ. ಈಗೀಗ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಿದ್ದಾರೆ, ಅಲ್ಲಲ್ಲಿ ಕುತ್ಕೊಂಡು ಒಂಥರ ಜೋಕ್ಸ್ ಎಲ್ಲ ಮಾಡ್ತಾ ಚೆನ್ನಾಗ್ ಆಡ್ತಿದ್ದಾರೆ. ಮತ್ತೆ ಹೊರಗಡೆ ಫ್ಯಾನ್ ಬೇಸ್ ಕೂಡ ಅವ್ರಿಗೆ ಅಷ್ಟೇ ಚೆನ್ನಾಗಿದೆ. ಅದಕ್ಕೋಸ್ಕರ ಇವ್ರು ಟಾಪ್ 5ಗೆ ಬಂದೇ ಬರ್ತಾರೆ, ಡೌಟೇ ಇಲ್ಲ ಅಂತ ನನಗನ್ಸ್ತಿದೆ. trivikram ಅವ್ರು ಬರ್ತಾರೆ. ಮತ್ತೆ ಇನ್ನೊಬ್ರು ಯಾರಂದ್ರೆ ಹನುಮಂತಣ್ಣ. ಹನುಮಂತಣ್ಣಗೂ ಫ್ಯಾನ್ ಬೇಸ್ ಸಖತ್ತಾಗಿದೆ ಹೊರಗಡೆ. ಹನುಮಂತಣ್ಣನು ಟಾಪ್ 5 ಬರೋದು ಫಿಕ್ಸ್. ಮತ್ತೆ ಅವರಿಗೆ ಒಂಥರ ಫ್ಯಾನ್ ಬೇಸೇ ಕ್ರಿಯೇಟ್ ಆಗೋಗಿದೆ. ನಾವು UK, ನಾವು ಉತ್ತರ ಕರ್ನಾಟಕದವ್ರು, ನಾವು ಬಿಡಲ್ಲ, ಹನುಮಂತಣ್ಣಂಗ್ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಅವ್ರಿಗೆ ಒಂಥರ ಜಾಸ್ತಿ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು. trivikram ಅವರು, ಹನುಮಂತಣ್ಣ ಬಂದೇ ಬರ್ತಾರೆ. ನೆಕ್ಸ್ಟ್ ಮಂಜಣ್ಣ ನೀವು ನೋಡೋದಾದ್ರೆ ಫ್ಯಾನ್ ಬೇಸ್ ಅಷ್ಟೊಂದಿಲ್ಲ, ಆದ್ರೆ ಅವ್ರ ಆಟ, ಫಿಸಿಕಲ್ ಟಾಸ್ಕು, ಎಂಟರ್ಟೈನ್ಮೆಂಟು ನೀವೇನೇ ತಗೊಳ್ಳಿ, ಟಾಸ್ಕ್ ಅಲ್ಲಿ ಗ್ರೇ ಏರಿಯಾ ಅಂತ ಹುಡುಕ್ತಾರೆ, ಅವ್ರ ಸ್ಟ್ರಾಟಜಿ ಮಾಡ್ತಾರೆ, ಟಾಸ್ಕ್ ಗೆಲ್ತಾರೆ, ಎಲ್ಲ ಚೆನ್ನಾಗ್ ಮಾಡ್ತಾ ಬಂದಿರೋದ್ರಿಂದ ಅವ್ರಂತೂ ಟಾಪ್ 5 ಬಂದೇ ಬರ್ತಾರೆ. ಅವ್ರನ್ನಂತೂ ಬಿಡಲ್ಲ ಕಲರ್ಸ್ ಅವ್ರು ಅಂತ ನಾನ್ ಅನ್ಕೊಂತಿದೀನಿ ಬಿಗ್ ಬಾಸ್ ಟೀಮ್ ಅವರು. ಅದೇ ಫ್ಯಾನ್ ಬೇಸ್ ಅವ್ರಿಗೆ ಅಷ್ಟೊಂದಿಲ್ಲ, ಅದೇ ಟಾಪ್ 5ಗೆ ಬಂದೇ ಬರ್ತಾರೆ ಅಂತ ನನಗೇನೋ ಅನ್ಸ್ತಿದೆ. ಮತ್ತೆ ಇನ್ನೊಂದ್ ನೋಡೋದಾದ್ರೆ mokshita ಅವರು ತುಂಬಾ ಜನನ ಎದುರಾಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಮತ್ತೆ ಅವ್ರಿಗೆ ಫ್ಯಾನ್ ಬೇಸು ಹೊರಗಡೆ ಚೆನ್ನಾಗೇ ಇದೆ. ಅವರು ಯಾರ್ಯಾರನ್ನ ಎದುರಾಕೊಂಡ್ರು? ಫಸ್ಟ್ ಮಂಜಣ್ಣನ ಎದುರಾಕೊಂಡ್ರು, gowthami ಅವ್ರನ್ನ ಎದುರಾಕೊಂಡ್ರು, trivikram ಅವ್ರನ್ನ ಎದುರಾಕೊಂಡ್ರು. ಈ ತರ ಅವರು ಅವ್ರನ್ನ ಎದುರಾಕೊಂಡು ಅವ್ರ ಮಧ್ಯದಲ್ಲಿ ಆಡ್ತಿರೋದ್ರಿಂದ ಅವ್ರದ್ದು ಅಷ್ಟೇನ್ ಎಂಟರ್ಟೈನ್ಮೆಂಟ್ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಮತ್ತೆ ಫಿಸಿಕಲ್ ಟಾಸ್ಕ್ ಅಷ್ಟೇನ್ ಚೆನ್ನಾಗ್ ಆಡ್ತಿಲ್ಲ. ಆದ್ರೂ ಕೂಡ ಅವರಿಗೆ ಫ್ಯಾನ್ ಬೇಸ್ ಹೊರಗಡೆ ಚೆನ್ನಾಗಿದೆ. ಮತ್ತೆ ಅವ್ರನ್ನೆಲ್ಲ ಎದುರಾಕೊಂಡಿರೋ ಕಾರಣ ಅವ್ರನ್ನಂತೂ ಇಟ್ಕೊಂಡೆ ಇಟ್ಕೊಂತಾರೆ, ಟಾಪ್ 5 ಇದ್ದೇ ಇರ್ತಾರೆ ಅಂತ ನನಗೆ ಅನ್ಸ್ತಿದೆ. ನೆಕ್ಸ್ಟ್ ಯಾರಪ್ಪ ಅಂದ್ರೆ ಟಾಪ್ 5 ಅಲ್ಲಿ bhavyagowda ಅವ್ರು ಇರೋ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಅವ್ರು ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ, ಆದ್ರೆ ಎಂಟರ್ಟೈನ್ಮೆಂಟ್ ಅಷ್ಟೊಂದೇನ್ ಕೊಡ್ತಿಲ್ಲ. ಆದ್ರೆ ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ. ಮತ್ತೆ trivikram ಅವ್ರ ಜೊತೆ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾರೆ. ಅಷ್ಟೊಂದೇನು ಅಂದ್ರೆ ಇವಾಗ ಇವಾಗ ಅವ್ರ ಮಧ್ಯೆ ಮತ್ತೆ aishwarya ಅವ್ರ ಮಧ್ಯೆ ಒಂಥರ ಕ್ಲಾಶ್ ನಡೀತಿದೆ. ಅವ್ರು ಟಾಪ್ 5 ಬರೋ ಚಾನ್ಸಸ್ ಇದೆ. ಮತ್ತೆ ಹೊರಗಡೆ ಫ್ಯಾನ್ ಬೇಸ್ ಕೂಡ ಅವ್ರಿಗೆ ಚೆನ್ನಾಗಿದೆ. ಟಾಪ್ 5 ಬಂದೇ ಬರ್ತಾರೆ ಅಂತ ನನಗೇನೋ ಅನ್ಸ್ತಿದೆ. ಈ ಟಾಪ್ 6 ಅಲ್ಲಿ ಯಾರ್ಯಾರು ಅಂದ್ರೆ ಇವರಿಬ್ರು ಮಧ್ಯದಲ್ಲಿ ನನಗೆ ಯಾಕೋ ಕಾಂಪಿಟೇಷನ್ ಬೀಳ್ಬೋದು ಅನ್ಸ್ತಿದೆ. ಇವಾಗ rajat ಅವರು gowthami ಅವರು ಕಿತ್ತಾಡ್ಕೊಂತಿದ್ದಾರೆ. ಇವರಿಬ್ರು ಮಧ್ಯದಲ್ಲೇ ಕಾಂಪಿಟೇಷನ್ ಬರ್ಬೋದು ಟಾಪ್ 6 ಕಂಟೆಸ್ಟೆಂಟ್ಸ್ ಅಲ್ಲಿ. ಇವರಿಬ್ರು ಪೈಕಿ ಯಾರಾದ್ರೂ ಇನ್ನೂ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಕೊಟ್ಟು ಇನ್ನು 40 ದಿನದಲ್ಲಿ ಸಖತ್ತಾಗಿ ಆಡಿ ಫಿಸಿಕಲ್ ಟಾಸ್ಕ್ ಮತ್ತೆ ಅವ್ರ ವೈಯಕ್ತಿಕ ಆಟ ಮತ್ತೆ ಬೇರೆಯವ್ರನ್ನ ಎದುರಾಕೊಳೋದು ಇದನ್ನೆಲ್ಲ ಕರೆಕ್ಟ್ ಆಗಿ ಮಾಡ್ತಾ ಹೋದ್ರೆ ಇನ್ನ ಮಿಕ್ಕಿರೋ 40 ದಿನದಲ್ಲಿ ಇವರು ಕೂಡ ಟಾಪ್ 5 ಬರೋ ಚಾನ್ಸಸ್ ಇರುತ್ತೆ ಅಂತ ನನಗೆ ಅನ್ಸ್ತಿದೆ. ಅದೇ dhanrajachar ಅವರು ಇಲ್ಲಿಂದ ಅದು ಕಾಮಿಡಿಗಳನ್ನ ಜಾಸ್ತಿ ಮಾಡ್ಬೇಕು, ಜನರನ್ನ ಎಂಟರ್ಟೈನ್ ಮಾಡ್ಬೇಕು. ಮತ್ತೆ ಅವ್ರು ಹೊರ್ಗಡೆ ಕಾಮಿಡಿಗಳನ್ನ ಮಾಡ್ತಾನೆ ಜನರನ್ನ ಆಕರ್ಷಿಸ್ಕೊಂಡಿದ್ದು. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಇನ್ನ ಮಿಕ್ಕಿರೋ ಕೊನೆ 5-6 ವಾರದಲ್ಲಾದ್ರೂ ಚೆನ್ನಾಗೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಕೊಟ್ಟು ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡಿದ್ರೆ ಅವರಿಗೂ ಚಾನ್ಸ್ ಇರುತ್ತೆ. ಆದ್ರೆ ಅವ್ರು ಅಷ್ಟೊಂದು ಕಾಮಿಡಿ ಎಲ್ಲ ಮಾಡ್ತಿಲ್ದೇ ಇರೋ ಕಾರಣ ಅವ್ರಿಗೆ ಕಷ್ಟ ಆಗ್ಬೋದು ಅಂತ ನನಗೆ ಅನ್ಸ್ತಿದೆ. ನೋಡೋಣ ಅದೇನಾಗುತ್ತೆ ಅಂತ. dhanrajachar ಅವರು ಇನ್ ಮುಂದೆ ಕಾಮಿಡಿ ಮಾಡೋಕ್ ಶುರು ಮಾಡಿದ್ರೆ ಅವರಿಗೂ ಪಕ್ಕಾ ಟಾಪ್ 5 ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಅದೇ ಇಲ್ಲಿವರೆಗೂ ನಾನು ಯಾರ್ಯಾರು ಬರ್ಬೋದು ಅಂತ ಅಂದಲ್ಲ ಟಾಪ್ 5ಗೆ, ಇವರಿಗೆ ತುಂಬಾ ಚಾನ್ಸಸ್ ಇದೆ ಟಾಪ್ 5 ಬರೋದು. ಅದು ಈ 80 ದಿನಗಳ ಆಟ ನೋಡಿ ಹೇಳಿರೋದು. ಇನ್ನ ಮುಂದೆ ಯಾರು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಚೇಂಜ್ ಮಾಡಿ ಅವ್ರ ಆಟನ ಶುರು ಮಾಡ್ಕೊಬೋದು, ಯಾರು ಬೇಕಾದ್ರೂ ಟಾಪ್ 5 ಬರ್ಬೋದು. ಇಲ್ಲಿವರೆಗೂ ಆಟ ನೋಡಿ ನನಗೆ ಇವ್ರು ಟಾಪ್ 5 ಬರ್ಬೋದು ಅಂತ ಅನ್ಸ್ತಿದೆ. ನಿಮಗೆ ಯಾರ್ಯಾರು ಬರ್ಬೋದು ಟಾಪ್ 5 ಮತ್ತೆ ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಯಾರು, ನೀವ್ ಯಾರ್ಯಾರಿಗೆ ಜಾಸ್ತಿ ಜಾಸ್ತಿ ವೋಟ್ ಹಾಕ್ತಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.